ಎಸ್ ಸ್ನೇಹಿತರೆ, ಶನಿವಾರದ ಬಿಗ್ ಬಾಸ್ ಪ್ರೋಗ್ರಾಮನ್ನು ನೀವೇನಾದರೂ ನೋಡಿದರೆ ಆ್ಯಕ್ಚುಲಿ ಎಸ್ ಇವತ್ತು ಈ ವಾರ ನಮ್ಮ ಕಿಚ್ಚ ಸುದೀಪ್ ಅವರು ನಮ್ಮ ಪ್ರತಾಪ್ ಅವ್ರಿಗೆ ಏನಂತ ಹೇಳಿದ್ರು, ಮಾವುತ ಅಂತ ಹೇಳಿದ್ರು. ಯಾಕೆ ಅಂತ ನಿಮಗೆಲ್ಲರೂ ಕೂಡ ಗೊತ್ತಿರುತ್ತೆ. ನಿನ್ನೆ ನಡೆದಂಥ ಏನು ಆ ಮುದ್ದೆಯನ್ನು ಮಾಡ್ತಾರೆ ಪ್ರತಾಪ್ ಅವರು. ಮುದ್ದೆಯನ್ನು ಮಾಡಿದ ಮೇಲೆ ಆ್ಯಕ್ಚುಲಿ ಗ್ಯಾಸ್ ನಿಂತೋಗುತ್ತೆ. ಅದಕ್ಕೆ ವಿನಯ್ ಅವರು ಸಿಕ್ಕಾಪಟ್ಟೆ ತರಾಟೆಗೆ ತಗೊಳ್ತಾರೆ. ಅದನ್ನು ಮೊದಲು ಕೂಡ ನಾವು ಹೇಳಿದ್ವಿ. ತರಾಟೆಗೆ ತೆಗೆದುಕೊಂಡು ನೀನು ಮುದ್ದೆ ಮಾಡಿ ತಿಂದಿದ್ರಿಂದ ಗ್ಯಾಸ್ ಖಾಲಿ ಆಯಿತು, ಇವಾಗ ರಾತ್ರಿಗೆ ಊಟ ಇಲ್ಲ, ನಮಗೆ ಊಟ ಬೇಕು, ಏನು ಮಾಡ್ತೀಯ ಏನು ಅಂದ್ಬಿಟ್ಟು ಒಂದು ದೊಡ್ಡ ಗಲಾಟೆಯನ್ನೇ ಸ್ಟಾರ್ಟ್ ಮಾಡ್ತಾಯಿದ್ರು. ಆ್ಯಕ್ಚುಲಿ ಅದು ನಮ್ಮ ಕಿಚ್ಚ ಸುದೀಪ್ ಅವರೇ ಗ್ಯಾಸನ್ನು ಆಫ್ ಮಾಡಿಸಿದ್ದು ಅಂತ ಆ್ಯಕ್ಚುಲಿ ಇವಾಗಲೂ ಕೂಡ ಗೊತ್ತಿದೆ. ಆದರೆ ಯಾರೂ ಕೂಡ ಸಾರಿ ಕೇಳಲಿಲ್ಲ. ಇವತ್ತು ಅದನ್ನೇ ನಮ್ಮ ಕಿಚ್ಚ ಸುದೀಪ್ ಅವರು ಸಿಕ್ಕಾಬಟ್ಟೆ ಬಾರಿಸಿದ್ರು. ಯಾರಿಗೆ? ವಿನಯ್ ಅವ್ರಿಗೆ. ಅಲ್ರಿ, ನೀವು ಏನಾದರೂ ಒಂದು ವೇಳೆ ಗ್ಯಾಸ್ ಬಂದಿಲ್ಲ ಅಂತ ಅಂದರೆ ಏನು ಮಾಡ್ಬಿಡ್ತಿದ್ದೀರಿ ಪ್ರತಾಪ್ಗೆ, ಪ್ರತಾಪ್ಗೆ ಏನು ಮಾಡ್ಬಿಡ್ತಿದ್ರಿ ಅಂತ ಕೇಳ್ತಾರೆ. ಇನ್ನೊಂದು ಕಡೆ ಪ್ರತಾಪ್ಗೆ ಅಲ್ರಿ ಗ್ಯಾಸ್ ಬಂದಿಲ್ಲ ಅಂದ್ರೆ ನೀವೇನು ಮಾಡ್ತಿದ್ದೀರಿ ಅಂದರೆ ಪ್ರತಾಪ್ ಹೇಳ್ತಾನೆ, ಮನೆ ಬಿಟ್ಟು ಓಡೋಗ್ಬೇಕು ಅಂತ ಅನ್ಕೊಂಡಿದ್ದೆ ಅನ್ನೋ ಒಂದು ಮುಗ್ಧತೆಯ ಮಾತುಗಳನ್ನು ಪ್ರತಾಪ್ ಅವರು ಆಡ್ತಾರೆ. ಮೇಲೆ ನಮ್ಮ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ, ಮಾವುತ ಯಾರು ಯಾರು ಅಂತ ನಾವು ಹುಡ್ಕಾಡ್ತಾ ಇದ್ವಿ, ಆ್ಯಕ್ಚುಲಿ ಮಾವುತ ಬೇರೆ ಯಾರು ಅಲ್ಲಪ್ಪ, ನಮ್ಮ ಪ್ರತಾಪು, drone pratap ಅಂತ ಹೇಳ್ತಾರೆ. ತುಕಾಲಿಗೆ ಕೇಳ್ತಾರೆ ಪ್ರ ಮಾವುತ ಅಂದರೆ ಏನು ಅಂತ. ಅವನು ಹೇಳ್ತಾರೆ, ಮಾವುತ ಅಂದರೆ ಆನೆಯನ್ನು ಪಳಗಿಸ್ತಕ್ಕಂಥವ್ರು ಮತ್ತು ಆನೆಗೆ ಇದಾಗ್ತಕ್ಕಂಥವ್ರು, ಮೇವು ಹಾಕ್ತಕ್ಕಂಥವ್ರು ಅಂದಾಗ ಆ್ಯಕ್ಚುಲಿ ನಮ್ಮ ಅವಿನಾಶನ್ನ ಮೊದಲೇ ಎಲ್ಲರೂ ಕೂಡ ಮಾವುತ ಮಾವುತ ಅಂತ ಇದ್ದರು. ಆದರೆ ನಮ್ಮ ಕಿಚ್ಚ ಸುದೀಪ್ ಅವ್ರು ಹೇಳ್ತಾರೆ, ಅವರು ಮಾವುತ ಅಲ್ಲ, ಕುದುರೆಗಿಂತಲೂ ಕೂಡ ಕೆಳಗಡೆ ಆಗಿಬಿಟ್ರು, ಈಗ ನಿಜವಾದ ಮಾವುತ ನಮ್ಮ ಪ್ರತಾಪು ಅಂತಾರೆ. ಪ್ರತಾಪ್ ನನಗೆ ಬೇಡ ಅಣ್ಣ ಅಂತೆಲ್ಲ ಅಂತ ಇರ್ತಾನೆ. ಆದರೆ ಮಾವುತ ಅಂತಲೇ ಕೊನೆಗೆ ಫಿಕ್ಸ್ ಮಾಡಾಕ್ತಾರೆ ನಮ್ಮ ಕಿಚ್ಚ ಸುದೀಪ್ ಅವರು. ಎಸ್, ಈ ಒಂದು ಎಪಿಸೋಡ್ ಬಗ್ಗೆ ನಿಮ್ಗೇನು ಅನಿಸ್ತು ಕಮೆಂಟ್ ಮಾಡಿ.